Hi hello ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ಸಂಡೇ ಆ್ಯಂಡ್ ಮಂಡೇ ವ್ಲಾಗ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನನ್ನ ಮಗಳಿಗೆ ಮುಡಿ ಕೊಟ್ವಿ ಆ್ಯಂಡ್ ನಮ್ಮೂರಿನ ದೇವಸ್ಥಾನದ ಒಂದು ಒಂದು ಸ್ಪೆಷಲ್ ಕ್ವಾಲಿಟಿ ಅಂತ ಹೇಳ್ಬೋದು. ದೇವಸ್ಥಾನದಲ್ಲಿ ಒಂದು ಊಟ ಇತ್ತು, ಅದು ಏನಕ್ಕೆ ಊಟ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಆ್ಯಂಡ್ ಗಣಪತಿ ಪೂಜೆ. ಇವತ್ತು ನನ್ನ ಮಗಳಿಗೆ ಮುಡಿ ಕೊಡ್ತಾ ಇದ್ವಿ. ಸೊ ಅದಕ್ಕೆ ನಾವು ಬೆಳಗ್ಗೆ ಬೆಳಗ್ಗೆ ದೇವಸ್ಥಾನದ ಕಡೆಗೆ ಹೊರಟ್ವಿ. ಆಲ್ರೆಡಿ ನನ್ನ ಮಗಳಿಗೆ ಎರಡು ಮುಡಿ ಕೊಟ್ಟಾಗಿತ್ತು, ಇದು ಮೂರನೇ ಮುಡಿ. ಎರಡು ಮುಡಿ ಹಸ್ಬೆಂಡ್ ಮನೆ ದೇವರು, ಮೂರನೇ ಮುಡಿ ಅಪ್ಪನ ಮನೆ ದೇವರು. ಎಲ್ಲ ರೆಡಿಯಾಗಿ ಹೊರಟ್ವಿ. ಈ ಸಲ ನಮ್ಮ ಜೊತೆ ಕಂಪನಿಗೆ ನಮ್ಮ ಅನನ್ಯ ಮನ್ಯ ಕೂಡ ಇದ್ದರು. ನನ್ನ ಮಗ ತಿಂಡಿ ಪೋತ ಬೆಳಗ್ಗೆನೆ ಚಾಕ್ಲೇಟ್ ಇಟ್ಕೊಂಡಿದ್ದ. ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನ ಒಳಲೆಲ್ಲ ಇರೋದು just one kilometre G distance. ಬೇಗನೆ ಬಂದ್ವಿ. ಬಟ್ ಇನ್ನೂ ಮುಡಿ ಕೊಡೋರು ಬಂದಿರಲಿಲ್ಲ. ಒಂದ್ಸಲ ದೇವ್ರ ದರ್ಶನ ಮಾಡಿ ಅವ್ರಿಗೆ ವೆಯ್ಟ್ ಮಾಡ್ತಾ ಕೂತಿದ್ವಿ.
ಬೇಬಿ ನಂಗೆ ಶೇರ್ ಮಾಡ್ತಾರೆ ಅಲ್ವಾ ಬೇಬಿ? ಕಿಟ್ಕಟ್ ನಿಂದು.
ಈ ಟೆಂಪಲ್ಗೆ ಬಂದಾಗ ಈ ಆನೆ ಮೇಲೆ ಕುತ್ಕೊಳ್ಳೋದು ಕಾಲದಿಂದಲೂ ವಾಡಿಕೆ. ಚಿಕ್ಕವರಿದ್ದಾಗ ನಾವು ಕೂರ್ತಾ ಇದ್ವಿ, ಇವಾಗ ನನ್ನ ಮಕ್ಕಳು ಕೂರ್ತಾ ಇದ್ದಾರೆ. ಅಣ್ಣ ತಂಗಿ ಏನೋ ಆಟ ಆಡ್ತಾ ಇದ್ದಾರೆ. ಅಂತೂ ಇಂತೂ ಮುಡಿ ಕೊಡೋರು ಬಂದರು.
ಪಾಪು ಇಲ್ಲಿ ಮುಡಿಗೆ ಬುಂದೆ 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 ಬುಂದೆ.
ಅಮ್ಮ ಪಾಪು ತಲೆ ಒದ್ದೆ ಮಾಡಿ ರೆಡಿ ಮಾಡ್ತಿದ್ದಾರೆ. ನನ್ನ ಮಗಳು ಅರ ಅಳೋ ಕಾರ್ಯಕ್ರಮ ಶುರುವಾಯಿತು. ಹೆಂಗೆಲ್ಲ ರಿಯಾಕ್ಟ್ ಮಾಡ್ತಾಳೋ, ಹೇಗಪ್ಪ ಹಿಡ್ದು ನಿಲ್ಸೋದು ಅಂತ ಭಯ ಆಯಿತು.
ಅದೇ ಅಣ್ಣ ನೋಡು ಚಿನ್ನ. ಅಕ್ಕನ್ಗೆ ಹೇಳಿದ್ರು ಬೇರೆ ಎರಡಾದ ನೋಡಿ ಎಷ್ಟು ಪ್ರೀತಿ ಮಾಡ್ಕೊಳ್ಳ.
ಫೈನಲಿ ಮುಡಿ ಮುಗೀತು. ಮುಡಿ ಆದಮೇಲೆ ನನ್ನ ಮಗಳು ಲುಕ್ಕು ಹಿಂಗಿತ್ತು. ದೇವರಿಗೆ ಇನ್ನೂ ರುದ್ರಾಭಿಷೇಕ ನಡೀತಾ ಇತ್ತು. ಅಲ್ಲಿವರೆಗೆ ಇವರಿಬ್ಬರನ್ನ ಆಟ ಆಡ್ಸೋಣ ಅಂತ ಹೇಳಿ ಆಟ ಆಡಿಸ್ತಿದ್ದೆ. ಒಂದು ಕ್ಯಾಂಡಿಡಾಗಿ ವೀಡಿಯೋ ಬರಲಿ, ಓಡೋಗಿದ್ರೆ ಇವಳಿಂದೆ ನಾನು ಓಡೋಗೋಣ ಅಂತ ಸಿಕ್ಕಾಪಟ್ಟೆ ಟ್ರೈ ಮಾಡಿ ವೀಡಿಯೋ ಮಾಡೋದಕ್ಕೆ ಹೇಳಿದೆ. ಅವಳು ಜಗ್ಲಿಲ್ಲ, ಅಲ್ಲಿ ವೀಡಿಯೋ ಆಗಲಿಲ್ಲ. ಫೈನಲಾಗಿ ಈ ರೀತಿ ಬಂತು ಅಷ್ಟೇ. ಇವಳ ಜೊತೆ ಇವ್ರನ್ನೆಲ್ಲ ಆಟ ಆಡಿಸ್ತಾ ಇದ್ವಿ. ಆಮೇಲೆ ಒಳಗೆ ಬಂದ್ವಿ.
ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ಪ್ರಸಾದ ಕೊಟ್ಟರು, ಪ್ರಸಾದ ತಿನ್ಕೊಂಡು ಫೈನಲಿ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ ತಾಂಡವೇಶ್ವರ ದೇವಸ್ಥಾನದಲ್ಲಿ ನನ್ನ ಮಗಳಿಗೆ ಮುಡಿ ಕೊಟ್ಟಿದ್ದು. ಮನೆಗೆ ಬಂದು ನೆಕ್ಸ್ಟು ನಮ್ಮೂರಲ್ಲಿರೋ ಪಟ್ಲದಮ್ಮನ ದೇವಸ್ಥಾನದಲ್ಲಿ ಒಂದು ಈವೆಂಟ್ ಇತ್ತು. ತುಂಬ ಸಲ ವ್ಲಾಗೆಲ್ಲ ದೇವಸ್ಥಾನನ ನೋಡಿರ್ತೀರ. ಅಮ್ಮ ನಾನು ಇಬ್ಬರು ಗಾಡೀಲಿ ಹೊರಟ್ವಿ. ಇದು ದೇವಸ್ಥಾನದ ಕಡೆಯಿಂದನೇ ಆರ್ಗನೈಸ್ ಆಗಿರುವಂಥ ಊಟ. ದೇವಸ್ಥಾನದ ಹತ್ರ ಬಂದು ದೇವ್ರ ದರ್ಶನ ಪಡೆದ್ವಿ. ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಈ ಊರಲ್ಲಿ ಒಂದೇ ದೇವ್ರದ್ದು ಎರಡು ದೇವಸ್ಥಾನ ಇದೆ. ಅದರಲ್ಲಿ ಎರಡು ಪಾಲ್ನವರು ದೇವಸ್ಥಾನ ಕಟ್ಕೊಂಡಿರೋದು. ಈ ದೇವಸ್ಥಾನದ ಪಾಲಿಗೆ ನಾವು ಸೇರಿದ್ವಿ. ಇಲ್ಲಿ ಒಂದು ಒಂದು ಗ್ರೂಪ್ ಟೈಪ್ ಮಾಡ್ಕೊಂಡಿದ್ದಾರೆ. ತುಂಬ ಜನ ಇದ್ದಾರೆ, ಒಂದು ಐನೂರಷ್ಟು ಜನ ಇದ್ದಾರೆ. ಸದಸ್ಯರಿಗೆಲ್ಲ ವರ್ಷಕ್ಕೆ ಒಂದ್ಸಲಿ ಸಭೆ ಕರೆದು ದೇವಸ್ಥಾನದ ದುಡ್ಡು, ದೇವಸ್ಥಾನಕ್ಕೆ ಇಷ್ಟು ದುಡ್ಡು ಬಂತು, ಅದರಿಂದ ಏನೇನೆಲ್ಲ ಖರ್ಚಾಯಿತು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಾರೆ. ಇಲ್ಲೇ ಕೊಡ್ತಿದ್ದಾರಲ್ಲ, ಹೊರಳು ಹೊಳಲು ಗ್ರಾಮದ ದೊಡ್ಡ ಪಾಲಿನ ಚಿತ್ತನಳಮ್ಮ ದೇವಸ್ಥಾನ. ಸೊ ಈ ಕಮಿಟಿ ಎಲ್ರಿಗೂ ಒಂದೊಂದು ಐಡೆಂಟಿ ಕಾರ್ಡ್ ಕೊಟ್ಟಿರ್ತಾರೆ. ಇಲ್ಲಿ ಬಂದು ಸೈನ್ ಹಾಕಿ ನಾವು ಹೋಗಿ ಪ್ರೋಗ್ರಾಮ್ನ ಅಟೆಂಡ್ ಮಾಡಾದಮೇಲೆ ಒಂದು ಊಟ, ಸದಸ್ಯರಿಗೆ ಮಾತ್ರ ಊಟ ಇರುತ್ತೆ, ಬೇರೆಯವ್ರನ್ನ ಕರ್ಕೊಂಡು ಹೋಗೋಂಗಿಲ್ಲ. ಇಲ್ಲಿ ಹೋಗಿ ಕುತ್ಕೊಂಡು ಆಲ್ರಶ್ ಆಲ್ಮೋಸ್ಟ್ ಎಲ್ಲರೂ ಬಂದು ಫಂಕ್ಷನ್ ಅಟೆಂಡ್ ಮಾಡ್ತಿದ್ರು. ನಾವು ಬಂದು ಕುತ್ಕೊಂಡ್ವಿ.
ಇದರಲ್ಲಿ ಪುಣ್ಯಶ್ರೀ ಕೆ ಎಸ್, ತಂದೆ ಹೆಸರು ಲೇಟ್ ಸಿದ್ದರಾಜು, ವಿಳಾಸ ಹೊಳಲು. ಅವರು ಶೇಕಡ ಐನೂರ ಎಪ್ಪತ್ತೆಂಟು, ಶೇಕಡ ತೊಂಬತ್ತೆರಡು ಪಾಯಿಂಟ್ ನಲವತ್ತೆಂಟು ತಗೊಂಡಾರ. ದಯವಿಟ್ಟು ಅವ್ರ ವೇದಿಕೆ ಮೇಲೆ ಬರಬೇಕು. ಮತ್ತೊಬ್ಬ ವಿದ್ಯಾರ್ಥಿ Pallavi ಎಚ್ ಎಸ್, ತಂದೆ ಹೆಸರು ಶಿವರಾಮ, ಹೊಳಲು. ಇವರು ಒಟ್ಟು ಐನೂರ ಎಪ್ಪತ್ತೆರಡು ಅಂಕ ಪಡ್ಕೊಂಡು ನೈನ ಶೇಕಡ ತೊಂಬತ್ತೊಂದು ಪಾಯಿಂಟ್ ಐವತ್ತೆರಡು ತಗೊಂಡಿದ್ದಾರೆ. ದಯವಿಟ್ಟು ಒಂದು ಸಂತೋಷದ ವಿಷಯ ಏನಪ್ಪಾ ಅಂತಂದ್ರೆ
ಫಂಕ್ಷನ್ ಆಲ್ರೆಡಿ ಶುರುವಾಗಿತ್ತು ನೋಡಿ. ಈ ದೇವಸ್ಥಾನದಲ್ಲಿರೋ ದುಡ್ಡಿನಿಂದ ಜಾಸ್ತಿ ಮಾರ್ಕ್ಸ್ ತೆಗ್ದಿರೋ ಸ್ಟೂಡೆಂಟ್ಸ್ಗಳಿಗೆ ಸ್ಕಾಲರ್ಶಿಪ್ ಕೂಡ ಕೊಡ್ತಾರೆ. ತುಂಬ ಒಂದು ಜನೋಪಯೋಗ ಕೆಲಸಗಳನ್ನು ಕೂಡ ಮಾಡ್ತಾರೆ. ಅದ್ರ ಬಗ್ಗೆ ಇಲ್ಲಿ ಮಾಹಿತಿಗಳನ್ನ ಕೊಡ್ತಾಯಿದ್ರು.
ಇನ್ನು ಗೋಪುರವ ಐದು ಗೋಪುರ ಕಟ್ಬಿಟ್ಟಾರೇನೋ.
ಅಣ್ಣ, ನಾಗೇಶ್ ಅಣ್ಣ ಹೇಳ್ತಾ ಇರೋದು ಸರಿ, ಬಟ್ ಬೇರೆಯವ್ರಿಗೆ ಅವಕಾಶ ಕೊಡೋ ಬದಲು ನಮ್ ದುಡ್ಡ ನಾವೇ ಬಳಸ್ಕೋಬೋದಲ್ಲ. ಬಟ್ ಚೌಟ್ರಿಗೆ ನೀವೇನ್ ಪೇಮೆಂಟ್ ಮಾಡ್ತೀರಿ ಅದನ್ನ ಜಾಸ್ತಿ ಮಾಡಿದ್ರು ನಮ್ಮಲ್ಲಿ ನಮ್ಗೆ ಉಳ್ಕೊತದೆ. ನೀವೇನಕ್ಕೆ ಈ ತೀರ್ಮಾನ ತಗೋತಾ ಇಲ್ಲ?
ತ್ರೀ ಇಯರ್ಗೊಂದ್ಸಲಿ ಒಂಬತ್ತು ಜನ ಇರೋ ಕಮಿಟಿ ಸದಸ್ಯರುಗಳದ್ದು ಚೇಂಜ್ ಆಗುತ್ತೆ. ಈ ಸಲ ಹೊಸ ಆಯ್ಕೆ ಮಾಡಿದ್ರು. ಎಲ್ಲ ಆದಮೇಲೆ ಊಟಕ್ಕೆ ಬಂದ್ವಿ. ಎಲ್ರಿಗೂ ಬರೀ ಆಹ್ವಾನಿತರಿಗೆ ಮಾತ್ರ ಊಟ, ಎಷ್ಟು ಬೇಕೋ ಅಷ್ಟು ಊಟ ಮಾಡ್ಬೋದು. ಇವತ್ತು ನಾನ್ ವೆಜ್ ಊಟ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಟೇಸ್ಟ್ ಮಾತ್ರ ಮಂಡ್ಯ ಸ್ಟೈಲ್ ಬಾಡೂಟ ಮೊದಲೇ ಹೇಳಬೇಕಾ, for a first time life ಟೈಮಲ್ಲಿ ನಾನು ಯಾವಾಗಲೂ ನನಗೆ ಹಾಕಿದ್ದನ್ನು ನಮ್ಮ ಅಮ್ಮಂಗೆ ತೆಗೆದು ಕೊಟ್ಬಿಡ್ತಿದ್ದೆ, ಏನೂ ಬಿಡದೆ ಊಟ ಮಾಡಿದ್ದು ಫಾರ್ ಎ ಫಸ್ಟ್ ಟೈಮ್ ಇದೆ. ಫಸ್ಟು ಊಟ ಮುಗಿಸಿ ನಾವು ಮನೆ ಕಡೆ ಬಂದ್ವಿ.
ಆಲ್ಮೋಸ್ಟ್ ನಾವು ಮನೆಗೆ ಬಂದಾಗ ಒಂದು ಟೂ ಓ ಕ್ಲಾಕ್ ಆಗಿತ್ತು. ಮನೆಗೆ ಬಂದು ಸ್ವಲ್ಪ ಹೊತ್ತು ಲೈವ್ ಮಾಡಿ, ಮಾನ್ಯ ನನ್ನ ತಮ್ಮ ನನ್ನ ಮಗನಿಗೆ ರಾಖಿ ಕಟ್ಟಿರಲಿಲ್ಲ ತುಂಬ, ಅದಕ್ಕೆ ಅವಳು ರಾಖಿ ಕಟ್ತಾಯಿದ್ಲು. ಏನಕ್ಕಂದರೆ ಊರಿಗೆ ಹೊರಟ್ಬಿಡ್ತಾಯಿದ್ಲು. ಇವನು ಆಟಾಡೋದಕ್ಕೆ ಹಳೆ ಮನೆ ಹತ್ರ ಬಂದುಬಿಟ್ಟಿದ್ದ, ಅಲ್ಲೇ ರಾಖಿ ಕಟ್ಟಿದ್ಲು. ನಾನು ಲೈವ್ ಮಾಡಿಕೊಂಡೆ ಅವಳನ್ನ ಡ್ರಾಪ್ ಮಾಡೋಣ ಅಂತ ಹೇಳಿ ಮಂಡ್ಯ ಕಡೆಗೆ ಹೊರಟೆ. ಇವನಿಗೆ ಬ್ಯಾಲೆನ್ಸ್ ಇದ್ದಿದ್ದು ರಾಖಿ ಕಟ್ಟೋದು ಇವಳೊಬ್ಬಳೆ. ಗಿಫ್ಟ್ ಆಲ್ರೆಡಿ ಕೊಟ್ಟಾಗಿದೆ, ಅದಕ್ಕೇ ಎಲ್ಲ ಲೈವಲ್ಲಿ ಕೇಳ್ತಿದ್ರು ಗಿಫ್ಟ್ ಕೊಡು ಖುಷಿ, ಗಿಫ್ಟ್ ಕೊಡು ಖುಷಿ ಅಂತ. ನಾವು ಮಂಡ್ಯ ಕಡೆ ಹೊರಟ್ವಿ. ಮಾನ್ಯನ ಡ್ರಾಪ್ ಮಾಡಿ ಒಂದಷ್ಟು ಕೆಲಸಗಳಿತ್ತು, ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಅನನ್ಯ ನಾನು ಮನೆ ತ್ರಿಪ್ಸೋದ್ವಿ. ಫಸ್ಟು ಮಾನ್ಯನ ಅವ್ರ ಮನೆಗೆ ಡ್ರಾಪ್ ಮಾಡಿ ಮನೆಯಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಮೋರ್ಗೆ ಬಂದ್ವಿ. ಶಾಂಪು ತೊಗೊಳ್ಬೇಕಿತ್ತು. ಇಲ್ಲಿ ಶಾಂಪು ತೊಗೊಂಡು ನೆಕ್ಸ್ಟು ಶಿವಿಸಿಗೆ ಬಂದ್ವಿ. ನಮ್ಮ ಹಸ್ಬೆಂಡು ಸ್ವಲ್ಪ ದೋಸೆ ತೊಗೊಂಡು ಬರೋಕ್ಕೆ ಹೇಳಿದರು. ಶಿವಿಸಿಗೆ ಬಂದು ದೋಸೆ ತೊಗೊಂಡು ಸಂಜೆ ಟೈಮ್ ಕಾಲಿಡೋಕ್ಕೆ ಜಾಗ ಇರಲ್ಲ, ತುಂಬಾ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಫೇಮಸ್ ಬಂದು ಚಿಬ್ಲು ಇಡ್ಲಿ.
ಶಿವಿಸಗ್ ಬಂದೆ.
ಈ ಹೋಟೆಲಲ್ಲಿ ಸೆಲ್ಫ್ ಸರ್ವಿಸ್ ಇರೋದು. ಅಲ್ಲಿ ಹೋಗಿ ಫಸ್ಟು ಬಿಲ್ ತೊಗೊಂಡು ಆಮೇಲೆ ಅವರೇ ಕರೀತಾರೆ, ಹೋಗಿ ಇಸ್ಕೊಂಡು ಬರಬೇಕು. ಇಲ್ಲಿ ದೋಸೆ ತೊಗೊಂಡು ನೆಕ್ಸ್ಟು ಮನೆಗೆ ಹೂವು ಬೇಕಿತ್ತು, ಇಲ್ಲಿ ಫ್ಲವರ್ಸ್ ತೊಗೊಂಡ್ವಿ. ಹಂಗೆ ಇಲ್ಲಿ ಗಣಪನ ದರ್ಶನ ಆಯಿತು. ಇನ್ನು ಸೋಲ್ಡ್ ಆಗಿಲ್ದಿರೋ ಗಣಪಗಳು.
ಬೇಡ, ನೋ thanks.
ಇದಿಷ್ಟೊತ್ತು ನೋಡಿದ್ದಂಥದ್ದು ಸಂಡೇ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ನೋಡ್ತಾ ಇರೋದು ಮಂಡೇ ವ್ಲಾಗ್ ಆಗಿದೆ. ಮಂಡೇ ಬೆಳಿಗ್ಗೆನೇ ಎದ್ದು ಬಾಗಿಲು ತೊಳೆದು ರಂಗೋಲಿ ಬಿಟ್ಟೆ. ನಾ ಮಂಡೇ ಒಂಥರ ಲೇಜಿ ಡೇ ಅಂತ ಅನಿಸ್ತಿರುತ್ತೆ. ನನ್ನ ನಾನು ರಂಗೋಲಿ ಬಿಟ್ಟೆ. ಇವತ್ತೇನು ವೀಡಿಯೋ ಮಾಡ್ಕೊಳ್ಳಿಲ್ಲ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡೋಕ್ಕೆ, ಏನಕ್ಕಂದರೆ ತುಂಬ ಮಾಡಿರೋ ವೀಡಿಯೋಸ್ ಇನ್ನೂ ಪೋಸ್ಟ್ ಮಾಡಿರಲಿಲ್ಲ ಅಂತ ಹೇಳಿ ನಾರ್ಮಲ್ ಆಗಿರೋ ರಂಗೋಲಿ ಬಿಟ್ಟೆ. ಇವತ್ತು ಸಂಜೆ ಗಣಪತಿ ಪೂಜೆಗೆ ಹೋಗಬೇಕಿತ್ತು. ಸಿಂಪಲ್ಲಾಗಿ ಈ ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ಇದು ರಂಗೋಲಿ ಬಿಟ್ಟು ಬ್ರೇಕ್ಫಾಸ್ಟಿಗೆ ಬೇಕಾಗಿರೋದೆಲ್ಲ ರೆಡಿ ಮಾಡಿಕೊಂಡೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಪೊಂಗಲ್ ನಾನೇ ಪ್ರಿಪೇರ್ ಮಾಡಿದ್ದೆ. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಏನಕ್ಕಂದರೆ ನಾನು ಚೆನ್ನಾಗಿ ಮಾಡೋದು, ತುಂಬ ಚೆನ್ನಾಗಿ ಮಾಡೋದು ಪೊಂಗಲ್ ಒಂದನ್ನೇ. ಪೊಂಗಲ್ ರೆಡಿ ಆಗ್ತಾಯಿತ್ತು. ನಮ್ಮಪ್ಪಂಗೆ ಪೊಂಗಲ್ ಇಷ್ಟ ಇಲ್ಲ. ನಮ್ಮಪ್ಪ ನೋಡಿದ ತಕ್ಷಣ ನಂಗೆ ಪೊಂಗಲ್ ಬೇಡ ಅಂದರು. ಅಪ್ಪಂಗೆ ಚಪಾತಿ ಹಾಕ್ಕೊಟ್ಟಿದ್ದಾಯಿತು. ನಮ್ಮ ಡಾರ್ಲಿಂಗ್ ಒಳ್ಳೆ ರಿವ್ಯೂವನ್ನೇ ಕೊಟ್ಟರು, ತುಂಬ ಚೆನ್ನಾಗಿದೆ ಅಂತ ಹೇಳಿ. ಅವಳ ಫೇಸ್ ಎಕ್ಸ್ಪ್ರೆಷನಲ್ಲಿ ಕಾಣಿಸ್ತಿದೆಯಲ್ಲ. ಸೊ ನಾನು ಕೂಡ ತಿಂಡಿ ತಿಂದೆ. ಮತ್ತೆ ಮಧ್ಯ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇನ್ನು ಈವ್ನಿಂಗು ನನ್ನ ಮೈದಾ ಗಣಪತಿ ಪೂಜೆಗೆ ಹೇಳಿದ್ದ. ಸೊ ಸಿಂಪಲ್ಲಾಗಿ ರೆಡಿಯಾಗಿ ಮಂಡ್ಯ ಕಡೆ ಹೊರಟ್ವಿ. ಲೈವ್ ಮಾಡ್ತಾಯಿದ್ದೆ, ನನ್ನ ಮಗನಿಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ ಗಣಪತಿ ಪೂಜೆ ನಡೀತಾ ಇರೋ ಕಡೆಗೆ ಬಂದ್ವಿ. ಇದು ಹೊಸಳ್ಳಿಲಿ ನಡೀತಿದ್ದಿದ್ದು. ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ ಈ ಗಣಪತಿಗಳನ್ನ. ಈ ಗಣಪತಿಯಲ್ಲೇ ಪೂ ಈ ಗಣಪತಿ ಕೂರಿಸಿರೋ ಕಡೆನೇ ಪೂಜೆ ಇದ್ದಿದ್ದು. ಗಣಪತಿ ಪೂಜೆ ಇನ್ನೂ ಶುರುವಾಗಿಲ್ಲ ಅಂತ ಹೇಳಿ ಅನನ್ಯ ಮನೆಗೆ ಹೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ.
ಅನನ್ಯ ಮನೆ ಹತ್ರ ಯಾರೋ ಗಣಪತಿ ಬಿಡ್ತಾಯಿದ್ರು, ಅದನ್ನು ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ಪೂಜೆ ನಡೀತಿರುವಂಥ ಗಣಪತಿ ಹತ್ರ ಬಂದ್ವಿ. ತುಂಬ ಜನ ಸೇರಿದರು. ಗಣಪತಿ ಪೂಜೆ ಕೂಡ ಶುರುವಾಯಿತು. ಗಣಪತಿಗೆ ಪೂಜೆ ಮಾಡಿದ್ವಿ, ಪ್ರಸಾದ ಕೂಡ ಇತ್ತು. ನನ್ನ ಮೈದ್ನ, ನನ್ನ ಕೋ ಸಿಸ್ಟರ್ಸ್ ಎಲ್ಲ ಪೂಜೆ ಮಾಡಿದ್ರು, ನಾವು ಕೂಡ ದೇವ್ರಿಗೆ ಪೂಜೆ ಮಾಡಿದ್ವಿ. ಗಣಪತಿ ನೋಡ್ತಾ ಇದ್ರೆ ತುಂಬ ಖುಷಿ ಆಯ್ತಿತ್ತು. ಈ ವರ್ಷ ಎಸ್ಪೆಷಲಿ ತುಂಬ ಗಣಪತಿಗೆ ಹತ್ತಿರ ಆಗಿ ಆಗಿರೋ ಫೀಲ್, ತುಂಬ ಗಣಪತಿಗಳು ನೋಡಿದೆ, ತುಂಬ ಪೂಜೆಯಲ್ಲಿ ಇನ್ವಾಲ್ವ್ ಆಗಿದ್ದು ತುಂಬಾ ಖುಷಿ ಕೊಡ್ತು. ಮಹಾಮಂಗಳಾರತಿಯಾಗಿ ಮಂಗಳಾರತಿ ಕೊಟ್ಟರು. ನಾವು ಕೂಡ ಪೂಜೆ ಮಾಡಿದ್ವಿ. ನನ್ನ ಮಗ ಅವ್ರ ದೊಡ್ಡಮ್ಮನ ಜೊತೆ ಪೂಜೆ ಮಾಡ್ದ, ನಾನು ನಮ್ಮ ಲಾವಣ್ಯ ಆ್ಯಂಡ್ ಮಾನ್ಯನ ಜೊತೆ ಪೂಜೆ ಮಾಡಿದೆ. ಪೂಜೆ ಆದಮೇಲೆ ಪ್ರಸಾದ ಕೊಟ್ಟರು. ಪ್ರಸಾದ ತಿಂದು ಕತ್ತಲೆ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ಏಯ್ಟ್ ಏಯ್ಟ್ ಟ್ವೆಂಟಿ ಆಗಿತ್ತು. ಬೇಗ ಮನೆ ಕಡೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಹೋದ್ವಿ. ನೀವು ನೋಡಿದಂಥ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಎಲ್ಲರೂ ಕೊನೆವರೆಗೂ ವಾಚ್ ಮಾಡಿ, ಸ್ಕಿಪ್ ಮಾಡದೆ ವಾಚ್ ಮಾಡಿ. ಪ್ರಸಾದ ತಿಂದು ನನ್ನ ಮಗನಿಗೂ ತಿನ್ನಿಸಿ ಮನೆಗೆ ಬಂದು ತಲುಪಿದ್ವಿ. ಇಷ್ಟು ಇಷ್ಟೊತ್ತು ನೋಡಿದಂಥ ಸಂಡೇ ಆ್ಯಂಡ್ ಮಂಡೇ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನನ್ನ ಮಗಳಿಗೆ ಮುಡಿ ಕೊಟ್ಟಿದ್ದು, ನಾನು ಟೆಂಪಲ್ಗೆ ಹೋಗಿದ್ದು ಮತ್ತು ಗಣಪತಿ ಪೂಜೆ ತುಂಬ ಎಫರ್ಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೀಗೆ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಒಂದು ಹೊಸ ಹೊಸ ವ್ಲಾಗೊಂದಿಗೆ. ಅಲ್ಲಿವರೆಗೂ ಇದೇ ವಿಡಿಯೋಗಳನ್ನ ಫುಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಬಾಯ್ ಬಾಯ್.